ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೆಂಗಳೂರಿನ ಯಲಹಂಕದಲ್ಲಿ 250 ಹಾಸಿಗೆಗಳ ಆಸ್ಪತ್ರೆ ಆರಂಭಿಸಿದ ಸ್ಪರ್ಶ್ ಗ್ರೂಪ್ ಆಫ್ hospital. ಸುಮಾರು 250 ಕೋಟಿ ರು ಹೂಡಿಕೆ, ಹೊಸ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿವೆ 40 ವಿಶೇಷತೆಗಳು. ಕರ್ನಾಟಕದ ಅತಿದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹೆಲ್ತ್ ಕೇರ್ ಆಸ್ಪತ್ರೆಗಳ ಸಮೂಹಗಳಲ್ಲಿ ಒಂದಾದ ಸ್ಪರ್ಶ್ ಗ್ರೂಪ್ ಆಫ್ hospitals ಬೆಂಗಳೂರಿನ ಯಲಹಂಕದಲ್ಲಿ ತನ್ನ ಹೊಸ ಅತ್ಯಾಧುನಿಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಪ್ರಾರಂಭಿಸಿದೆ. ಸುಮಾರು 250 ಕೋಟಿ ರುಗಳ ಹೂಡಿಕೆಯೊಂದಿಗೆ ಆರಂಭಿಸಿರುವ ಈ ಆಸ್ಪತ್ರೆ 250 ಬೆಡ್ಗಳನ್ನು ಹೊಂದಿದ್ದು, ಇದರಲ್ಲಿ 50+ ಕ್ರಿಟಿಕಲ್ ಕೇರ್ ಬೆಡ್ಗಳು, ನವಜಾತ ಶಿಶುಗಳಿಗೆ 20+ ಬೆಡ್ಗಳು ಹೊಂದಿರುವ ಪ್ರತ್ಯೇಕ ಎನ್ಐಸಿಯು, ಎರಡು ಅತ್ಯಾಧುನಿಕ ಕ್ಯಾತ್ ಲ್ಯಾಬ್ಗಳು ಮತ್ತು ಎಲ್ಲಾ ವಯೋಮಾನದ ರೋಗಿಗಳಿಗಾಗಿ 10 ಸುಧಾರಿತ ಶಸ್ತ್ರಚಿಕಿತ್ಸಾ ಘಟಕಗಳನ್ನು ಹೊಂದಿದೆ. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕರ್ನಾಟಕದ ಉಪಮುಖ್ಯಮಂತ್ರಿ ಶ್ರೀ ಡಿಕೆ ಶಿವಕುಮಾರ್, ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮತ್ತು ಬೆಂಗಳೂರಿನ ಸ್ಪರ್ಶ್ ಗ್ರೂಪ್ ಆಫ್ ಹಾಸ್ಪಿಟಲ್ನ ಮುಖ್ಯಸ್ಥ ಮತ್ತು ಮುಖ್ಯ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಶರಣ್ ಶಿವರಾಜ್ ಪಾಟೀಲ್ ಅವರ ಸಮ್ಮುಖದಲ್ಲಿ ಆಸ್ಪತ್ರೆಯನ್ನ ಉದ್ಘಾಟಿಸಲಾಯಿತು.
ಇವತ್ತು ಬೆಂಗಳೂರು ನಗರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ದೊಡ್ಡ ಚಾಲೆಂಜಿಂಗ್ hospital ಇದು. ಇವತ್ತು ನಮ್ಮ ಪೇಷಂಟ್ಗಳು ಮನೇಲೇ ಇದ್ಕೊಂಡು, ಇಲ್ಲ hospital ಬಂದರೆ ಇಲ್ಲಿಂದಲೇ ಕೂಡ ಇಡೀ ವರ್ಲ್ಡಲ್ಲಿ ಎಲ್ಲಿ ಬೇಕಾದ್ರೂ ಆ ಪೇಷಂಟ್ನ ಸ್ಪರ್ಶ ಮಾಡಿಸಿ ಆ ಪೇಷಂಟ್ಗೆ ಮಾರ್ಗದರ್ಶನ ಕೊಡುವಂಥದ್ದು, ಟ್ರೀಟ್ಮೆಂಟ್ ಕೊಡುವಂಥದ್ದು ಎಲ್ಲ ಕೂಡ ಇವತ್ತು ನಮ್ಮ sparsh hospital ಡಾಕ್ಟರ್ ಶರಣರು ಪಾಟೀಲ್ ಅವರು ಒಂದು ದೊಡ್ಡ ಪ್ರಯೋಗ ಮಾಡಿದ್ದಾರೆ. ಆಮೇಲೆ ಇಲ್ಲಿರುವಂಥ ಎಕ್ವಿಪ್ಮೆಂಟ್ಸ್ ಎಲ್ಲ ಏನು ಇವತ್ತು ಇಲ್ಲಿ ಹಾಕಿದ್ದಾರೆ, ಅದೆಲ್ಲ ಕೂಡ ಇಲ್ಲೇ ಬೆಂಗಳೂರು ನಗರದಲ್ಲೇ ಸ್ಟಾರ್ಟಪ್ ಕಂಪ್ನಿಯವರು ಇದಕ್ಕೊಂದು ದೊಡ್ಡ ಪ್ರಯೋಗ ಕೂಡ ಮಾಡಿದ್ದಾರೆ ಅಂತ ನನಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಸೊ ನಾವು ಈ ಮೆಡಿಕಲ್ ಟೂರಿಸಮ್ ಏನು ಬೆಂಗಳೂರು ಮೊದಲಿಂದ ನಾವು ಮಾತಾಡ್ತಾ ಇದ್ದೀವಿ, ಇದೊಂದು ಒಂದೇ ಒಂದು ದೊಡ್ಡ ಇತಿಹಾಸವನ್ನ ನಮ್ಮ ಆಪರೇಷನ್ಸಲ್ಲಿ, ಜಾಯಿಂಟ್ ಆಪರೇಷನ್ಸಲ್ಲಿ, ಬೇರೆ ಬೇರೆ ಆರ್ಥೋಪೆಡಿಕ್ಸಲ್ಲಿ ಎಲ್ಲ ಕೂಡ ಈ ಒಂದು ಸಂಸ್ಥೆ ಬಹಳ ದೊಡ್ಡದಾಗಿ ಬೆಳೆದ್ಕೊಂಡು ಬಂದಿದೆ. ಸೊ ಕರ್ನಾಟಕ ಸರ್ಕಾರದ ಪರವಾಗಿ ನಾನು ಬೆಂಗಳೂರು ನಗರದ ಒಬ್ಬ ಮಂತ್ರಿಯಾಗಿ.
ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ನಾನು ಅವ್ರಿಗೆ ತುಂಬ ಹೃದಯದ ಶುಭ ಹಾರೈಸ್ತಾ ಇದ್ದೇನೆ. ಬಂದು ಈ ಒಂದು ಉದ್ಘಾಟನೆಯಲ್ಲಿ ಪಾಲ್ಗೊಂಡು, ಯಾಕೆಂದರೆ ನಮ್ಮ ಜನರಿಗೆ ಇಷ್ಟು ಭಾಳ ಸಮೀಪದಲ್ಲಿ, ಯಾಕೆಂದರೆ ಏನೇ ಇದ್ರೂ ಆರೋಗ್ಯ ಭಾಳ ಮುಖ್ಯ. ಸೊ ಇವತ್ತು ಇಂಟರ್ನ್ಯಾಷನಲ್ಲಿಂದ ಎಲ್ಲೇ ಇದ್ರೂ ಕೂಡ ಡಾಕ್ಟರ್ಸು ಆ ಪೇಷಂಟ್ನ ನೋಡ್ಬೋದು. ಆಮೇಲೆ ಮನೇಲೆ ICU ಕೂಡ ಕ್ರಿಯೇಟ್ ಮಾಡುವಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ಅವರು ತಂದಿದ್ದಾರೆ.
ಸರ್, ನಿಮ್ಮದು.
ನಮಗೀಗ ಸ್ಪರ್ಶ್ ಆಸ್ಪತ್ರೆ ಶುರುವಾಗಿ 18 ವರ್ಷ ಆಯಿತು. ಸಣ್ಣದಾಗಿ ಶುರು ಮಾಡಿಕೊಂಡು ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಎಲ್ಲ ಸ್ಪೆಷಾಲಿಟೀಸು, ಎಲ್ಲ ಚಿಕಿತ್ಸೆಗಳನ್ನು ನಮ್ಮ ಆಸ್ಪತ್ರೆಗಳಲ್ಲಿ ಎಲ್ಲ ಯೂನಿಟ್ಸಲ್ಲಿ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಬಟ್ ಬಹಳ ದೊಡ್ಡ ಕನಸು ನಂದು ಅಂದರೆ ನಮ್ಮ ಬೆಂಗಳೂರು ನಗರ, ನಮ್ಮ ಕರ್ನಾಟಕದಲ್ಲಿ ಎಲ್ಲಾಗಿನ ಅತ್ಯುತ್ತಮವಾದ ಡಾಕ್ಟರ್ಸ್ ಬರ್ತಾರೆ, nurses, doctors, technicians. We are the maximum producing state ಅಂತ ಹೇಳ್ಬೋದು. ಇಷ್ಟು ಜನ ಇಟ್ಕೊಂಡು ನಮ್ಮ ಟೆಕ್ನಾಲಜಿನೂ ಕೂಡ ನಮ್ಮ ಬೆಂಗಳೂರಲ್ಲಿದ್ದಷ್ಟು ಒಳ್ಳೆ ಟೆಕ್ನಾಲಜಿ ಬೇರೆ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಬ್ರೈನ್ಸ್ ನಮ್ಮ ಊರಲ್ಲೇ ಇದೆ. ಸರ್ಕಾರ ಕೂಡ ಇದ್ರ ಬಗ್ಗೆ ಬಹಳಷ್ಟು ನಮಗೆ ಎನ್ಕರೇಜ್ಮೆಂಟ್ ಮಾಡ್ತಾ ಇದ್ದಾರೆ. ನನ್ನ ಭಾವನೆಯಲ್ಲಿ ನಾವು ಇದೇ ದಿಕ್ಕಿನಲ್ಲಿ ಹೋದರೆ, ನಮ್ಮ ಸ್ಪರ್ಶದ ಒಂದು ಗುರಿ ಏನು ಅಂದರೆ, ನಾವು ನಮ್ಮ ದೇಶಕ್ಕೆ ಒಂದು ದೊಡ್ಡ ಮೆಡಿಕಲ್ ಸೆಂಟರ್ ಆಗಿ ಬೆಳಿಬೇಕು. This has to be one of the best, because technology intervention is going to make a huge difference. ಬರೇ ನಮ್ಮ ದೇಶದಲ್ಲ, ಬಟ್ ದೇಶ ವಿದೇಶ ಎಲ್ಲ ಕಡೆಯೂ ನಮ್ಮ ಸ್ಟೇಟು ಒಂದು ಉನ್ನತ ಮಟ್ಟ ಚಿಕಿತ್ಸೆ ಕೊಡೋಕ್ಕಾಗತ್ತೆ. Not only ಚಿಕಿತ್ಸೆ, ಬಟ್ ಪ್ರಿವೆನ್ಷನ್ ಆಗಿರ್ಬೋದು ಅಥವಾ ಆಫ್ಟರ್ ಟ್ರೀಟ್ಮೆಂಟ್ ಕೇರ್ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ನಮ್ಗೆ ಎಲ್ಲ ಕೆಪಾಸಿಟಿನೂ ಇದೆ. ನನಗೆ ಅದು ಧೈರ್ಯನೂ ಇದೆ. ಬರೋ 10 ವರ್ಷದಲ್ಲಿ will be the leading medical care people in the world and we can train people and send them all over. ನನ್ನ ಕನಸು ಅಂದರೆ ಬ್ಯಾಂಗ್ಳೂರ್ IT ಹಾಗೆ ಒಂದು ಹೆಸರು ಮಾಡ್ತು ನಮ್ಮ ಸ್ಟೇಟಿಗೆ, ಅದೇ ರೀತಿಯಲ್ಲಿ ಮೆಡಿಕಲ್ ಸೈನ್ಸಲ್ಲಿ ಗ್ಲೋಬಲ್ ಮೆಡಿಕಲ್ ಸೈನ್ಸ್ ನಾವು ಟೇಕ್ ಕೇರ್. ನಾವೇ ಇನ್ನೋವೇಷನ್ಸು, ನಾವೇ ಹೊಸ ಹೊಸದಾಗಿ ಕಂಡುಹಿಡಿದು ನಮ್ಮ ಜನರ ಪ್ರಾಬ್ಲಮ್ಗಳನ್ನು ನಾವೇ ಸಾಲ್ವ್ ಮಾಡ್ಕೊಳ್ಳೋಕ್ಕಾಗಿ ಬೇರೆಯವ್ರಿಗೂ ಕೂಡ ನಾವು ಇದನ್ನು ಕಲಿಸ್ಕೊಡೋಷ್ಟು ಮಟ್ಟಕ್ಕೆ ನಾವು ನಿಲ್ಕಕ್ಕೆ ಸಾಧ್ಯ ಇದೆ. ಆ ದಿಕ್ಕಿನಲ್ಲಿ ನಾವು ಸತತವಾಗಿ ಕೆಲಸ ಮಾಡ್ತೀವಿ. ನಮ್ಮ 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 ಸ್ಟೇಟ್ ಜನರು ಎಲ್ಲರ ಆಶೀರ್ವಾದ, ಎಲ್ರದ್ದು ನಮ್ಮಲ್ಲಿ ಪ್ರೀತಿ ವಿಶ್ವಾಸ ಇದ್ದಂಗೆ ಇದು ಮಾಡಿ ತೋರಿಸ್ತೀವಿ ಅನ್ನೋ ನಂಬಿಕೆ ನನಗಿದೆ. ಇವತ್ತು ಎಲ್ಲ ಬಂದಿದ್ದೀರಾ, thank you sir.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಮೆಡಿಕಲ್ ಕಾಲೇಜಸ್ಸು ಇರೋದಿಲ್ಲೇನೆ. ಮ್ಯಾನ್ ಪವರು, ಡಾಕ್ಟರ್ಸು, ನರ್ಸ್ಗಳು, ಪ್ಯಾರಾಮೆಡಿಕಲ್ ಸ್ಟಾಫ್ ಎಲ್ಲ ಕೂಡ ಇವರೇ ತಯಾರು ಮಾಡ್ತಾರೆ.
ಅರುಣ್, ಅರುಣ್ ಹಿಂದೆ ಬರ. ಅರುಣ್ ಹಿಂದೆ ಬರ.
ಡಾಕ್ಟರ್ ಶರಣ್ ಪಾಟೀಲ್ರ ನೇತೃತ್ವದಲ್ಲಿ ಸ್ಪರ್ಶ್ ಆಸ್ಪತ್ರೆ ಮತ್ತೊಂದು ಮೈಲಿಗಲ್ಲು ಸ್ಥಾಪನೆ ಮಾಡಲಿಕ್ಕೆ ಹೊರಟಿದೆ. ಇಲ್ಲಿ ಭಾಳ ಒಂದು ವಿಭಿನ್ನ ರೀತಿಯಲ್ಲಿ ಈ ಪೇಷಂಟ್ಸ್ಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅವ್ರು ಬಯಸಿದರೆ ಒಂದು ಆ್ಯಪ್ ಮೂಲಕ ಇವತ್ತು ಪೇಷಂಟ್ ಎಲ್ಲೇ ಇರಲಿ, ಇವತ್ತು ಸಹ ಮನೆಯಲ್ಲಿದ್ದರೂ ಕೂಡ ಅವ್ರಿಗೆ ಟ್ರೀಟ್ ಮಾಡ್ಬೋದು, ಅಥವಾ ಅದು ಟ್ರೀಟ್ಮೆಂಟ್ ಆಗಿ ಮನೆಗೆ ಡಿಸ್ಚಾರ್ಜ್ ಮಾಡಿದ ಮೇಲೆ ಕೂಡ ಅವ್ರಿಗೆ ಆ ಟ್ರೀಟ್ಮೆಂಟಲ್ಲಿ ಆಗಬೇಕು ಅಂಥೇಳಿ ಒಂದು ವಿನೂತನ ಮಾದರಿಯಲ್ಲಿ ಇಲ್ಲಿ ಒಂದು ಕಾಲ್ ಸೆಂಟರ್ ಥರ ಮಾಡಿ ಒಂದು ಸೆಂಟರ್ ಮಾಡಿ ಮತ್ತು ಆ ಪೇಷಂಟ್ಗಳ ಡಾಟಾನ ಎಂಟೈರ್ ವರ್ಲ್ಡ್ ವೈಡ್ ಎಲ್ಲರೂ ಕೂಡ ಅವರು ಮಕ್ಕಳು ಅಥವಾ ಬೇರೆ ಡಾಕ್ಟರ್ಸ್ ಎಲ್ಲ ನೋಡ್ಬೋದು ಮತ್ತು.
ಸೊ ಎಲ್ಲ ಇರುವಂತ ಒಂದು ಅದ್ಭುತವಾದಂತ ಸೂಪರ್ ಮಲ್ಟಿ ಸ್ಪೆಷಾಲಿಟಿ hospital ನಮ್ಮ sparsh hospital ಅಂತ ಹೇಳ್ತಾ, ಸೊ ಈಗ ನಮ್ಮ ಕಾರ್ಯಕ್ರಮವನ್ನ ಶುಭಾರಂಭವನ್ನ ಮಾಡ್ತಾ ಇದ್ದಾರೆ ಮತ್ತೊಬ್ರು ಅದ್ಭುತವಾದ ಗಾಯಕಿ, ಸುಮಾರು 300ಕ್ಕೂ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ. ಹಡಗು ನಿನ್ನದೇ ಮುಳುಗದಿರಲಿ ಬದುಕು.
ಶ್ರೀ ಶ್ರೀಗಳ ಪಾದ ಅರವಿಂದಕ್ಕೆ ನಮಸ್ಕರಿಸುತ್ತಾ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು. ಕರ್ನಾಟಕದಲ್ಲಿ ಈ ದಿನ ಸ್ಪರ್ಶ್ ಆಸ್ಪತ್ರೆಯ 7ನೇ ಘಟಕ ಆರಂಭವಾಗಲಿದೆ. ಅದುವೇ ಸ್ಪರ್ಶ್ ಯಲಹಂಕ. ನಮಗೇನು ಕೇಳಿಸ್ತಾ ಇಲ್ಲ, ಚಪ್ಪಾಳೆ ಯಾರು ಹೊಡಿತಾ ಇಲ್ಲ. ಇದು ಸ್ಪರ್ಶ್ ಯಲಹಂಕ ಸ್ವಾಮಿ ಉದ್ಘಾಟನೆ ಆಗ್ತಾ ಇದೆ ಇವತ್ತು. ಈ ದಿನ ಸುತ್ತೂರು ಮಠದ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರ ದಿವ್ಯ ಸನ್ನಿಧಿಯಲ್ಲಿ ಆರಂಭಿಸುವುದು ಸ್ಪರ್ಶ್ ಕುಟುಂಬದ ಸೌಭಾಗ್ಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳೇ, ನಿಮಗೆ ನಮ್ಮ ಹೃದಯಪೂರ್ವಕ ಸ್ವಾಗತ. ಮಾನವ ಕುಲಕ್ಕೆ ಸೇವೆ ಸಲ್ಲಿಸಲು ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಕೋರಿಸ್ತಾ ಇದ್ದೇನೆ.
ಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿ ಪರಬ್ರಹ್ಮ.
ನಾವು ಹೇಳಿದ್ರೆ ಲಿಕ್ವಿಡ್ ಟ್ಯಾಂಕ್ ಉದ್ಘಾಟನೆ ಮಾಡ್ತಾರಂತೆ.
ಒಂದು ಸುಂದರ ಘಟಕವನ್ನ ಮಾಡಬೇಕಾಗಿ ವಿನಂತಿಸ್ಕೊತಾ ಇದೀವಿ. ಪ್ಲಕಾರ್ಡ್ ಅನ್ವೀಲ್ ಮಾಡಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ನಿಮ್ಮೆಲ್ಲರ ಅಮೂಲ್ಯವಾದ ಚಪ್ಪಾಳೆಯೊಂದಿಗೆ ಈ ಒಂದು ಸಂತೋಷಕ್ಕೆ ನಿಮ್ಮೆಲ್ಲರ ಚಪ್ಪಾಳೆಯ ಮುಖಾಂತರ ಮೆರುಗನ್ನ ಕೊಡಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.